ನಮಸ್ಕಾರ ರೀ ಎಲ್ಲರಿಗೂ. ಭಾಳ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ ಪಡ್ ರೆಸಿಪಿ ಹಾಕ್ರಿ ಅಂತ. ಸೊ ಇವತ್ತು ನಮ್ಮ ಮನೆಯೊಳಗೆ ನಾನು ಯಾವ ರೀತಿ ಪಡ್ ಮಾಡ್ತೇನೆ ಅಂತ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಹಿಟ್ಟು ಮಸ್ತ್ ಫರ್ಮೆಂಟ್ ಆಗ್ತೈತ್ರಿ. ಆಮೇಲೆ ನೋಡ್ರಿ ಪಡ್ಡು ಎಷ್ಟು ಚಲೋ ಕಲರ್ ಬರ್ತಾವ. ಹೊರಗಿಂದ ಅಷ್ಟು Crispy ಇರ್ತೈತಿ, ಒಳಗಿಂದ ಸಾಫ್ಟ್ ಇರ್ತೈತ್ರಿ ಈ ಪಡ್ಡು. ಪಡ್ ಜೊತೆನ ಇವತ್ತು ನಾನು ನಿಮ್ಗೆ ಕೆಂಪು ಚಟ್ನಿ ಹೇಳ್ತೀನಿ, ಟೇಸ್ಟ್ ಮಾತ್ರ ಸೂಪರ್ ಇರ್ತೈತಿ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಪಡ್ಡು ಮತ್ತು ದೋಸಾದ ಹಿಟ್ಟು ಎರಡು ಸೇಮ್ ಇರ್ತೈತ್ರಿ. ಕೆಲವೊಮ್ಮೆ ಮಾಡೋ ವಿಧಾನ ಒಂದು ಸ್ವಲ್ಪ ಚೇಂಜ್ ಆಗ್ಬೋದು. ಸೊ ನಾನಿಲ್ಲೇ 4 ಕಪ್ನಷ್ಟು ರೇಷನ್ ಅಕ್ಕಿ ತೊಗೊಂಡೇನಿ. ನೀವು ರೇಷನ್ ಅಕ್ಕಿ ಆದರೂ ಯೂಸ್ ಮಾಡ್ಬೋದು, ಇಲ್ಲ ದೋಸಾ ಅಕ್ಕಿನೂ ಯೂಸ್ ಮಾಡ್ಬೋದು. ಆದರೆ ಸೋನಾ ಮಸೂರಿ ಈ ಥರದ ಅಕ್ಕಿ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. 4 ಕಪ್ ಅಕ್ಕಿ ತೊಗೊಂಡ್ರೆ 1 ಕಪ್ನಷ್ಟು ಉದ್ದಿನ ಬೇಳೆ ತೊಗೊಳತ್ತೀನಿ. ನಾನು ಉದ್ದಿನ ಬೇಳೆ ತೊಗೊಳತ್ತೀನಲ್ಲ, ಅದಕ್ಕೆ 1 ಕಪ್ ತೊಗೊಂಡೇನಿ. ನೀವು ಉದ್ದಿನ ಕಾಳು ತೊಗೊಳೋದಿತ್ತಂದ್ರೆ ಏನು ಮಾಡ್ರಿ, 1 ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಉದ್ದಿನ ಕಾಳು ತೊಗೋರಿ. ನೆಕ್ಸ್ಟ್ 1 ಸ್ಪೂನಷ್ಟು ಮೆಂತ್ಯಕಾಳು ಮತ್ತು 1 ಸ್ಪೂನ್ ತೊಗರಿ ಬೇಳೆ ಹಾಕೊಳಕತ್ತೀನಿ. ಕೆಲವೊಬ್ರು ಕಡ್ಲಿ ಬೇಳೆ ಯೂಸ್ ಮಾಡ್ತಾರೆ ಪಡ್ ಮಾಡುವಾಗ, ಅದ್ರ ಬದಲಿ ತೊಗರಿ ಬೇಳೆ ಹಾಕಿ ನೋಡ್ರಿ ನೀವು, ಪಡ್ಡು ಕಲರ್ ಮಸ್ತ್ ಬರ್ತೈತಿ, ಆಮೇಲೆ ಚಲೋ ಫ್ಲೇವರ್ ಇರ್ತೈತಿ ರೀ. ತೊಗರಿ ಬೇಳೆ ಮತ್ತು ಮೆಂತ್ಯಕಾಳು ಹಾಕೊಳ್ಳೋದ್ರಿಂದ ಫ್ಲೇವರ್ ಭಾಳ ಚಲೋ ಬರ್ತೈತಿ. ಈ ಅಕ್ಕಿ ಮತ್ತು ಬೇಳೆ ಎಲ್ಲನೂ ಒಂದು 2-3 ಸಾರಿ ನಾನು ವಾಶ್ ಮಾಡ್ಕೋತೀನಿ. ಸ್ವಲ್ಪ ಧೂಳು ಇತ್ತಂದ್ರೆ ಹೋಗ್ತೈತ್ರಿ, ಕ್ಲೀನ್ ಆಗ್ತೈತಿ. ವಾಶ್ ಮಾಡ್ಕೊಂಡು ಇದ್ರ ತುಂಬ ನೀರು ಹಾಕಿ ಇದು 6ರಿಂದ 7 ತಾಸು ನೆನಿಬೇಕ್ರಿ ಇವ. ಸೊ 6-7 ತಾಸು ಏನು ಮಾಡಿರಿ, ನೆನೆ ಹಾಕಿ ಇಟ್ಬಿಡ್ರಿ. ಕೆಲವೊಮ್ಮೆ ನೀವು ಸಪ್ರೇಟ್ ಸಪ್ರೇಟು ಹಾಕೋಬೋದು, ಉದ್ದಿನ ಬೇಳೆ ಮತ್ತು ಅಕ್ಕಿ ಸಪ್ರೇಟು ನೆನೆ ಹಾಕ್ಕೋಬೋದು. ಆದ್ರೆ ಪಡ್ಡಿಗೆ ನಡಿತೈತ್ರಿ, ಎರಡು ಎಲ್ಲ ಒಟ್ಟಿಗೆನ ನೆನೆ ಹಾಕ್ಕೊಂಡ್ರೆ ಚಲೋ ನೆನಿತಾವ. ನೀವು ಬೆಳಗಿನ ನಾಷ್ಟಾಕ್ಕೆ ಪಡ್ ಮಾಡಾಕತ್ತಿದ್ರೆ ಹಿಂದಿನ ದಿನನ ಮಧ್ಯಾಹ್ನ 12 ಗಂಟೆ ಸುಮಾರು ಉದ್ದಿನ ಬೇಳೆ ಅಕ್ಕಿ ಎಲ್ಲನೂ ನೆನೆ ಹಾಕ್ಕೊಂಬಿಡ್ರಿ. ಸೊ ಇದು 6-7 ತಾಸಾಗಿಂದ ನಾನು ಚೆಕ್ ಮಾಡಾಕತ್ತೀನಿ. ಇದ್ರೊಳಗಿನ ತೊಗರಿ ಬೇಳೆ, ಉದ್ದಿನ ಬೇಳೆ ಮತ್ತು ಅಕ್ಕಿ ಎಲ್ಲ ಮಸ್ತ್ ನೆಂದಾವ ನೋಡ್ರಿ. ಇಷ್ಟ ನೆನಿಬೇಕ್ರಿ ಇವ. ಈಗ ನೆಕ್ಸ್ಟ್ ಇದ್ರೊಳಗೆ ನಾನು ಅವಲಕ್ಕಿ ಹಾಕೋತೀನಿ. ನಾನು ಯಾವ ಕಪ್ ಒಳಗೆ ಉದ್ದಿನ ಬೇಳೆ ಅಕ್ಕಿ ತೊಗೊಂಡಿದ್ನಲ್ಲ, ಅದ ಕಪ್ ಒಳಗೆ ಅರ್ಧ ಕಪ್ಕಿನ್ನ ಒಂಚೂರು ಜಾಸ್ತಿ ನಾನು ಅವಲಕ್ಕಿ ತೊಗೊಂಡೀನಿ. ಇದು ದಪ್ಪನ ಅವಲಕ್ಕಿ ನೋಡ್ರಿ. ಈಗ ನೆಕ್ಸ್ಟ್ ಇದ್ರೊಳಗೆ ಚುರ್ಮರಿ ಹಾಕೋತೇನೆ ನಾನು. ಚುರ್ಮರಿನೂ ಅರ್ಧ ಕಪ್ನಷ್ಟು ಹಾಕ್ಕೋಬೋದು. ಸ್ಪೂನ್ಲೆ ನೋಡಕತ್ರ ಒಂದು 2-3 ಸ್ಪೂನು. ನಾನು ಯೂಶ್ವಲಿ ಮುಟ್ಕಿ ಒಂದು 2 ಮುಟ್ಕಿ ಹಿಂಗೆ ಹಾಕ್ಬಿಟ್ಟಿರ್ತೇನೆ. ಈ ಚುರ್ಮರಿ ಹಾಕೊಳ್ಳೋದ್ರಿಂದ ಪಡ್ಡ ಚಲೋ ಉಬ್ತಾವ್ರಿ. ಅವಲಕ್ಕಿ ಮತ್ತು ಚುರ್ಮರಿ ಒಂದು 15 ನಿಮಿಷ ನೆನಿಲಿ, ಆಮೇಲೆ ಎಲ್ಲನೂ ಸೇರಿಸಿ ಒಟ್ಟಿಗೆ ರುಬ್ಕೊಂಬಿಡೋಣಂತ. ರುಬ್ಬಕ್ಕಿಂತ ಮುಂಚೆ ಇನ್ನೊಮ್ಮೆ ಇವನ್ನ ವಾಶ್ ಮಾಡಿ ರುಬ್ರಿ. ಸೊ ನಾನು 2 ಬ್ಯಾಚ್ ಒಳಗೆ ಈ ಅಕ್ಕಿನ ರುಬ್ಕೋತೀನಿ. ಆಮೇಲೆ ರುಬ್ಬೋವಾಗ ಏನೈತಲ್ಲ, ಭಾಳಷ್ಟು ನೀರು ಹಾಕಿ ರುಬ್ಬಕ್ಕೆ ಹೋಗ್ಬೇಡ್ರಿ. ನೀರು ಎಷ್ಟು ಜರೂರತ್ ಐತಲ್ಲ ಅಷ್ಟು ಹಾಕ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ರುಬ್ರಿ. ಒಮ್ಮೆ ಭಾಳಷ್ಟು ನೀವು ನೀರು ಹಾಕಿಬಿಟ್ರಿ ಅಂತಂದ್ರೆ ಇದು ಬೇಗ ಸಣ್ಣ ಆಗೋದಿಲ್ಲ. ಆಮೇಲೆ ನೋಡ್ರಿ, ರುಬ್ಬಿ ಆಗಿಂದ ಈ ಥರ ಇದು ಕೈಯೊಳಗೆ ಹಿಡಿದ ಕೂಡಲೇ ಒಂಚೂರು ರವಾ ರವಾ ಅನ್ನಿಸ್ಬೇಕು, ಅಗ್ದಿ ಫೈನಾಗಿ ರುಬ್ಬಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಪಡ್ಡಿನ ಹಿಟ್ಟಂದ್ರೆ ಇದೇ ಥರ ರವಾ ರವಾ ಇರಬೇಕು. ಇದೇ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರುಬ್ಬಿ ರೆಡಿ ಮಾಡ್ಕೊಂಬಿಡ್ರಿ. ಈಗ ಅಷ್ಟು ಹಿಟ್ಟನ್ನು ನಾನು ಒಂದು ದೊಡ್ಡ ಬೌಲ್ ಒಳಗೆ ತೆಗೆದ್ಬಿಡ್ತೀನಿ. ಇದೇ ಬೌಲ್ ಒಳಗೆ ನಾನು ಫರ್ಮೆಂಟ್ ಆಗಾಕ ಇಡ್ತೀನಿ ರೀ ಓವರ್ ನೈಟ್. ಆಮೇಲೆ ಇಡ್ಲಿ ದೋಸೆ ಪಡ್ಡಿನ ಹಿಟ್ಟನ್ನು ನೀವು ಫರ್ಮೆಂಟ್ ಆಗಕ್ಕೆ ಇಡುವಾಗ ಸ್ವಲ್ಪ ದೊಡ್ಡದ ಪಾತ್ರೆ ಒಳಗೆ ಇಡ್ರಿ, ಯಾಕಂದರೆ ಹಿಟ್ಟು ಫರ್ಮೆಂಟ್ ಆಗಿಂದ ಉಬ್ಬಿ ಕೆಳಗೆ ಬೀಳೋ ಚಾನ್ಸಸ್ ಇರ್ತೈತಿ. ಈಗ ಏನಂತಂದ್ರೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಸ್ಪೂನಿಂದನೂ ಮಿಕ್ಸ್ ಮಾಡ್ಬೋದು, ಇಲ್ಲ ಕೈಯಿಂದನೂ ನೀವು ಮಿಕ್ಸ್ ಮಾಡ್ಕೋಬೋದು. ಸೊ ನೋಡ್ರಿ, ಈ ಥರ ಟೈಮ್ ಹಚ್ಚಿ ಒಂದು 5 ನಿಮಿಷ ಈ ಹಿಟ್ಟನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಅಂದರೆ ಎಲ್ಲ ಕರೆಕ್ಟ್ ಕಂಬೈನ್ ಆಗ್ತೈತಿ, ಹಿಟ್ಟು ಚಲೋ ಉಬ್ತೈತಿ. ಸೊ ನಾನು ಒಂದು 4-5 ನಿಮಿಷ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಈಗ ಏರ್ ಟೈಟ್ ಇರುವಂಥದ್ದು ಒಂದೇನಾದ್ರು ಮುಚ್ಚಳ ಮುಚ್ಚಿ ಇದನ್ನ ವಾರ್ಮ್ ಇರುವಂಥ ಪ್ಲೇಸ್ ಒಳಗೆ ಇಡ್ಬೇಕ್ರಿ. ಈಗ ಸ್ವಲ್ಪ ತಂಪೈತಲ್ಲ, ತಂಪಿತ್ತಂದ್ರೆ 12 ತಾಸು ಮೇಲೆ ಹಿಡಿತೈತಿ ಫರ್ಮೆಂಟ್ ಆಗಕ್ಕೆ. ಬ್ಯಾಸ್ಗೆ ಕಾಲದಾಗ 10 ತಾಸು ಒಳಗೆ ಫರ್ಮೆಂಟ್ ಆಗ್ತೈತ್ರಿ. ಇದು ಓವರ್ ನೈಟ್ ಇಟ್ರಂದ್ರೆ ಈ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಫರ್ಮೆಂಟ್ ಆಗಿರ್ತೈತಿ. ಸೊ ಇದು ನೆಕ್ಸ್ಟ್ ಡೇ ಪ್ರೊಸೆಸ್ ರೀ. ಹಿಟ್ಟು ಫರ್ಮೆಂಟ್ ಆಗೈತಿಲ್ಲ ಅಂತ ಆಮೇಲೆ ನೋಡೋಣಂತ. ಅದಕ್ಕಿಂತ ಮುಂಚೆ ಪಡ್ಡಿನ ಜೊತೆ ಸೂಟ್ ಆಗುವಂಥ ಒಂದು ಕೆಂಪು ಚಟ್ನಿ ಮಾಡ್ಕೊಳ್ಳೋಣಂತ್ರಿ. ನಾನು ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು 1 ಸ್ಪೂನ್ ಧನಿಯಾ ಮತ್ತು 1 ಏಲಕ್ಕಿ, ಆಮೇಲೆ 1 ಸ್ಪೂನಷ್ಟು ಉದ್ದಿನಬೇಳೆ, ಇವನ್ನಷ್ಟು ಆಯಿಲ್ ಒಳಗೆ ಚಲೋ ಫ್ರೈ ಮಾಡ್ಕೋಬೇಕ್ರಿ. ನೀವು ಬೇಕಾದ್ರೆ ಧನಿಯಾ ಮತ್ತು ಏಲಕ್ಕಿನ ಸ್ಕಿಪ್ ಮಾಡ್ಬೋದು, ಬರೀ ಉದ್ದಿನಬೇಳೆ ಅಷ್ಟು ಹಾಕ್ಕೊಂಡು ಫ್ರೈ ಮಾಡಿರಿ. ಆದ್ರೆ ಏಲಕ್ಕಿ ಧನಿಯಾ ಹಾಕೋದ್ರಿಂದ ಚಟ್ನಿ ಭಾಳ ಚಲೋ ಟೇಸ್ಟ್ ಬರ್ತೈತಿ, ಚಲೋ ಫ್ಲೇವರ್ ಇರ್ತೈತಿ. ಇವೆಲ್ಲ ಫ್ರೈ ಆಗಿಂದ ಇದ್ರೊಳಗೆ ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ 10ರಿಂದ 12 ಬ್ಯಾಳಿ ತೊಗೊಂಡೇನಿ, ಶುಂಠಿನ 1 ಇಂಚಿನಷ್ಟು ತೊಗೊಂಡೇನಿ. ಇವೆಲ್ಲನೂ ಇನ್ನೊಮ್ಮೆ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಒಂಚೂರು ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದು ಫ್ರೈ ಆಗೈತೆ. ನೆಕ್ಸ್ಟ್ ನಾನು ಇದ್ರೊಳಗೆ ಹುಣಸೆಹಣ್ಣು ಹಾಕ್ಕೊಳಕತ್ತೀನಿ. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕೋಬೋದು. ನಿಮ್ಗೆ ಚಟ್ನಿ ಒಂಚೂರು ಜಾಸ್ತಿ ಹುಳಿ ಹುಳಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹುಣಸೆಹಣ್ಣು ಹಾಕೋಬೋದು. ನೆಕ್ಸ್ಟ್ ಕೊತ್ತಂಬರಿ, ಆಮೇಲೆ 3 ಒಣ ಮೆಣಸಿನ್ಕಾಯಿ, 1 ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕೊಳಕತ್ತೀನಿ. ಆಮೇಲೆ ಒಂದು ಟೊಮೆಟೊ ಹಾಕೊಳಕತ್ತೀನಿ ರೀ. ಟೊಮೆಟೊನ ಈ ರೀತಿ ರಫ್ಲಿ ಕಟ್ ಮಾಡ್ಕೊಂಡು ಹಾಕೊಳತ್ತೀನಿ. ಆಮೇಲೆ ಹಸಿ ಕೊಬ್ಬರಿ ಹಾಕೊಳಕತ್ತೀನಿ. ಹಸಿ ಕೊಬ್ಬರಿನ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಂಡೇನಿ. 1 ಸ್ಪೂನಷ್ಟು ಉಪ್ಪು, ಆಮೇಲೆ ಬೆಲ್ಲ ಹಾಕೊಳಕತ್ತೀನಿ ರೀ. ನೆಕ್ಸ್ಟ್ ಹಿಂಗೆ ಹಾಕ್ಕೋತೀನಿ. ಬೆಲ್ಲ ಹಾಕೊಳ್ಳೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗ್ತೈತಿ. ಆಮೇಲೆ ನೀವು ಇದ್ರೊಳಗೆ ಪುದೀನನೂ ಹಾಕೋಬೋದು, ಆದ್ರೆ ನನ್ನ ಹತ್ರ ಪುದೀನ ಇಲ್ಲ, ಅದಕ್ಕೆ ನಾನು ಪುದೀನ ಸ್ಕಿಪ್ ಮಾಡೇನಿ. ಪುದೀನ ಹಾಕೊಳ್ಳೋದ್ರಿಂದ ನಾವು ಚಟ್ನಿ ಚಲೋ ಟೇಸ್ಟ್ ಬರ್ತೈತಿ. ಇವೆಲ್ಲಾನು ನೋಡ್ರಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಸೊ ಗ್ಯಾಸ್ ಆಫ್ ಮಾಡಿ ನಾನು ಇದ್ರೊಳಗೆ 3 ಸ್ಪೂನಷ್ಟು ಪುಟಾಣಿ ಹಾಕ್ಕೊಳಕತ್ತೀನಿ. ಪುಟಾಣಿ ಜಸ್ಟ್ ಬೈಂಡಿಂಗಿಗೆ ರೀ, 3 ಸ್ಪೂನಷ್ಟು ಹಾಕೊಂಡ್ರೆ ಸಾಕಾಗ್ತೈತಿ. ಇದೆಲ್ಲ ಪೂರ್ತಿ ತಣ್ಣಗಾಗಿಂದ ಈ ಚಟ್ನಿನ ರುಬ್ಕೊಂಬಿಡೋಣಂತ. ನೀವು ಬೇಕಾದ್ರೆ ಈ ಚಟ್ನಿ ಒಳಗೆ ನೀರು ಹಾಕೊಂಡು ರುಬ್ಕೋಬೋದು, ಇಲ್ಲ ನಿಮ್ಗೆ ಸ್ವಲ್ಪ ಚಟ್ನಿ ಗಟ್ಟಿ ಬೇಕಂತಂದ್ರೆ ಹಂಗೆ ರುಬ್ಕೋಬೋದು. ಅದನ್ನು ನಾನು ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡೇನಿ ರೀ. ರುಬ್ಬಿ ಆಗಿಂದ ಈ ಚಟ್ನಿನ ಒಮ್ಮೆ ಟೇಸ್ಟ್ ನೋಡ್ರಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪದು ಬೇಕಂದ್ರೆ ಎಕ್ಸ್ಟ್ರಾ ಉಪ್ಪು ಹಾಕ್ಕೋಬೋದು. ಈ ಚಟ್ನಿಗೆ ಒಂದು ಒಗ್ಗರಣೆ ಕೊಡೋಣಂತ, ಇಲ್ಲ ಹಂಗನೂ ತಿನ್ಬೋದು. ಅದ್ರ ಬದಲು ಈ ಥರ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ನಾನು ಒಂದು ಪ್ಯಾನ್ ಒಳಗೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಬಿಸಿ ಆಗಿಂದ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತೀನಿ ರೀ. ಈ ಸಾಸಿವೆ ಜೀರಿಗೆ ಎರಡು ಸಿಡಿದ ಕೂಡಲೇ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ.
ಈಗ ನೆಕ್ಸ್ಟ್ ಗ್ಯಾಸ್ ಆಫ್ ಮಾಡಿನ ಕರಿಬೇವು ಹಾಕೋರಿ, ಇಲ್ಲಿಕಂದ್ರೆ ಕರಿಬೇವು ಬೇಗ ಹೊತ್ತೋಗ್ಬಿಡ್ತೈತಿ. ಈಗ ಈ ಒಗ್ಗರಣೆನ ಚಟ್ನಿ ಜೊತೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡಿದ್ರಲ್ಲ, ಈ ಥರ ಕೆಂಪು ಚಟ್ನಿನ ನೀವು ದೋಸೆ ಜೊತೆನೂ ತಿನ್ಬೋದು, ಪೂರಿ ಜೊತೆನೂ ಇಲ್ಲ ಇಡ್ಲಿ ಜೊತೆನೂ ತಿನ್ಬೋದು. ಪಡ್ಡಿನ ಜೊತೆ ಅಂತೂ ಟೇಸ್ಟ್ ಚಲೋ ಆಗ್ತೈತಿ. ಈ ಥರ ಚಟ್ನಿ ನೀವು ಮನೆಯೊಳಗೆ ಟ್ರೈ ಮಾಡಿರಿ ಒಮ್ಮೆ. ಚಟ್ನಿ ಹತ್ರ ರೆಡಿ ಆಗೈತಿ. ನೆಕ್ಸ್ಟ್ ಹಿಟ್ಟು ಏನಾಗೈತೆ ಅಂತ ನೋಡೋಣ ಬರ್ರಿ. ನೋಡ್ರಿ, ಹಿಟ್ಟು ಎಷ್ಟು ಚಲೋ ಉಬ್ಬೈತಿ. ಇದೇ ಥರ ಫರ್ಮೆಂಟ್ ಆದ್ರೆ ದೋಸೆ ಪಡ್ಡು ಮಸ್ತ್ ಆಗ್ತವೆ. ಪಡ್ಡು ಅಂತ್ರಿ ಹೊರಗಿಂದ Crispy ಇರ್ತೈತಿ, ಒಳಗಿಂದ ಅಷ್ಟು ಸಾಫ್ಟ್ ಇರ್ತೈತಿ ರೀ. ಈ ಹಿಟ್ಟಿಗೆ ನಾನು 1 ಸ್ಪೂನ್ ಅಷ್ಟು ಉಪ್ಪು ಹಾಕ್ಕೊಂಡೆ. ಈ ಹಿಟ್ಟನ್ನ ಈಗ ರಫ್ಲಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಪಡ್ಡು ದೋಸೆ ಹಿಟ್ಟನ್ನು ಜಾಸ್ತಿ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದ್ರಿ, ಇದ್ರೊಳಗಿಂದ ಏರ್ ಬಬಲ್ಸ್ ಎಲ್ಲ ಹೋಗ್ಬಿಡ್ತಾವೆ. ಸೊ ಆದಷ್ಟು ಈ ಥರ ರಫ್ಲಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನಿವತ್ತು ಮಸಾಲ ಪಡ್ಡು ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ನೀವು ಬೇಕಾದರೆ ಇದೇ ಥರ ಜಸ್ಟ್ ಪ್ಲೇನ್ ಹಿಟ್ಟನ್ನು ಸ್ವಲ್ಪ ಉಪ್ಪು ಹಾಕಿ ಪಡ್ಡು ಮಾಡ್ಕೋಬೋದು. ಅದ್ರ ಬದಲಿ ಮಸಾಲ ಪಡ್ಡು ಇನ್ನೂ ಚಲೋ ಟೇಸ್ಟ್ ಇರ್ತೈತಿ. ನಾನು ಒಂದು ಸ್ವಲ್ಪ ಹಿಟ್ಟನ್ನ ಬೇರೆ ಪಾತ್ರೆಗೆ ತಕ್ಕೊಂಡು ನನಗೆ ಎಷ್ಟು ಬೇಕಷ್ಟು ಆ ಹಿಟ್ಟಿಗೆ ನಾನು ಮಸಾಲ ಪಡ್ಡು ಮಾಡ್ತೀನಿ. ಈಗ ಒಂದು ಪ್ಯಾನ್ ಒಳಗೆ ನಾನು ಒಂದು 3-4 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ನೆಕ್ಸ್ಟ್ ಸಾಸ್ವೆ ಮತ್ತು ಉದ್ದಿನಬೇಳೆ ಹಾಕ್ಕೊಳಕತ್ತೀನಿ. ಈ ಸಾಸ್ವೆ ಮತ್ತು ಉದ್ದಿನಬೇಳೆ ಒಂಚೂರು ಫ್ರೈ ಆಗಲಿ ರೀ. ನೀವು ಬೇಕಿದ್ರೆ ಇದ್ರೊಳಗೆ ಕಡಲೆಬೇಳೆನೂ ಹಾಕೋಬೋದು, ಆದ್ರೆ ನನಗೆ ಪಡ್ಡೊಳಗೆ ಕಡಲೆಬೇಳೆ ಹಾಕೋಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನೆಕ್ಸ್ಟ್ ಸಣ್ಣಗೆ ಹೆಚ್ಚಿದ್ದ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳಕತ್ತೀನಿ. ನೀವು ಖಾರ ಜಾಸ್ತಿ ತಿನ್ನೋದಿಲ್ಲ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಖಾರ ತಿಂತೀರಿ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿನ ಈ ಥರ ಸಣ್ಣಗೆ ಹೆಚ್ಚಿ ಹಾಕೋರಿ. ನೆಕ್ಸ್ಟ್ 2 ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಳನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಜಾಸ್ತಿ ಇರಲಿ ರೀ ಮಸಾಲ ಪಡ್ಗೆ, ಚಲೋ ಟೇಸ್ಟ್ ಬರ್ತೈತಿ. ಈಗ ಉಳ್ಳಾಗಡ್ಡಿ ಹಾಕಿಂದ ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ಬೇಡ, ಒಂಚೂರು ಇದು ಫ್ರೈ ಆದ ಕೂಡಲೇ ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ಕಿನ್ನ ಕಡಿಮೆ ಇದ್ರೊಳಗೆ ಉಪ್ಪು ಹಾಕ್ಕೊಳಕತ್ತೆ ನಾನು. ಉಪ್ಪು ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಪಡ್ಡಿನ ಹಿಟ್ಟಿಗೂ ಆಲ್ರೆಡಿ ಉಪ್ಪು ಹಾಕಿರ್ತೈತಲ್ಲ. ಸೊ ಈ ಉಪ್ಪು ಹಾಕಿಂದ ಒಮ್ಮೆ ಈ ಥರ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಇದು ಪೂರ್ತಿ ಆರಿಂದನ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಬಿಡೋಣಂತ. ಸೊ ಇದು ಆ ರೀತಿ ನಾನು ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಈಗ ನೆಕ್ಸ್ಟ್ ಇದ್ರೊಳಗೆ ಸಣ್ಣಗೆ ಹೆಚ್ಚಿದ್ದು ಭಾಳಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಗಜ್ರಿ ಮತ್ತು ಹಸಿ ಕೊಬ್ಬರಿ ತೊಗೊಂಡೇನಿ ರೀ. ಗಜ್ರಿನ ನೀವು ಗ್ರೇಟ್ ಮಾಡಿನೂ ಹಾಕ್ಬೋದು, ಆದರೆ ನಾನು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕ್ಕೊಂಡೇನಿ. ನೆಕ್ಸ್ಟ್ ಅರ್ಧ ಸ್ಪೂನ್ಕಿನ್ನ ಕಡಿಮೆ ಜೀರಿಗೆ, 1 ಸ್ಪೂನ್ ಸಕ್ಕರೆ ಹಾಕ್ಕೊಳಕತ್ತೀನಿ. ಈ ಥರ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಪಡ್ಡು ಚಲೋ ಕಲರ್ ಬರ್ತೈತಿ. ಸೊ ಇವೆಲ್ಲನೂ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಪಡ್ಡಿನ ಹಿಟ್ಟು ಯಾವಾಗಿದ್ರು ಇದೇ ಕನ್ಸಿಸ್ಟೆನ್ಸಿ ಒಳಗೆ ಇರ್ಬೇಕು ರೀ. ಇದಕ್ಕಿಂತ ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳ್ಳಗನೂ ಆಗಬಾರ್ದು ರೀ. ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಆಯ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ನೆಕ್ಸ್ಟ್ ಪಡ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಂತ. ನನ್ನ ಹತ್ರ ಈ ಥರ ಬೀಡಿಂದ ಐತ್ರಿ ಪಡ್ಡಿನ ಹಂಚ. ನೀವು ಐರನ್ ತವಾನು ಯೂಸ್ ಮಾಡ್ಬೋದು, ಇಲ್ಲ ಈ ಥರ ಬೀಡಿನ ಪಡ್ಡಿನ ಹಂಚಾದ್ರೂ ಯೂಸ್ ಮಾಡಿರಿ. ನಾನಂತರಿ ನೋಡ್ರಿ ನಾನ್ ಸ್ಟಿಕ್ ಪಡ್ಡಿನ ತವಾನ ಸಜೆಸ್ಟ್ ಮಾಡೋದನ್ನೇ ಇಲ್ಲ, ಯಾಕಂದ್ರೆ ಕೆಮಿಕಲ್ ರಿಲೀಸ್ ಆಗ್ತೈತಿ, ನಮ್ಮ ಹೆಲ್ತಿಗೆ ಅದಷ್ಟು ಒಳ್ಳೇದಲ್ಲಲ್ಲ. ಸೊ ಇವಾಗ ಏನು ಮಾಡ್ಬೇಕಂದ್ರೆ ಈ ತವಿ ಕಾದಿಂದ ಇದ್ರೊಳಗೆ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡೆ. ಈ ತವಿ ಏನೈತಲ್ಲ ಚಲೋ ಕಾದಿರ್ಬೇಕ್ರಿ ಫಸ್ಟ್ ಪಡ್ಡು ಹಾಕುವಾಗ. ಆಮೇಲೆ ಹಿಟ್ಟು ಹಾಕ್ಕೊಂಬಿಡ್ರಿ. ಆಮೇಲೆ ಹಿಟ್ಟನ್ನು ನೋಡ್ರಿ ಫುಲ್ ತುಂಬಾಗ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಹಿಟ್ಟು ಉಬ್ತಂದ್ರೆ ನಿಮಗೆ ಟರ್ನ್ ಮಾಡಿ ಹಾಕಕ್ಕೆ ಅಷ್ಟು ಕರೆಕ್ಟ್ ಬರೋದಿಲ್ಲ. ಆಮೇಲೆ ಇದಕ್ಕೆ ಮೇಲೆ ಮುಚ್ಚಳ ಮುಚ್ಚಿನ ಬೇಯಿಸ್ಕೊರಿ ಒಂದು ಸೈಡ.
ಸೊ ನೋಡ್ರಿ, ಒಂಚೂರು ಬೇಯ್ದ ಕೂಡಲೇ ಇದನ್ನು ಟರ್ನ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ರಿ, ಪಡ್ಡಿನ ಕಲರ್ ಎಷ್ಟು ಚಲೋ ಬರ್ತೈತಿ. ನೀವು ತೊಗರಿ ಬೇಳೆ ಆಮೇಲೆ ಮೆಂತ್ಯ ಕಾಳು ಆಮೇಲೆ ಒಂಚೂರು ಸಕ್ಕರೆ ಹಾಕ್ಕೊಂಡ್ರೆ ಈ ಥರ ಚಲೋ ಕಲರ್ ಬರ್ತೈತಿ. ನೀವು ಪಡ್ ಮಾಡೋಕೆ ಆಯಿಲ್ನು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ತುಪ್ಪನೂ ಯೂಸ್ ಮಾಡ್ಬೋದು ರೀ. ಆಮೇಲೆ ಇದನ್ನು ಒಂದು ಸತಿ ಟರ್ನ್ ಮಾಡಿ ಹಾಕಿದ ಕೂಡಲೇ ಗ್ಯಾಸ್ನ ಲೋ ಫ್ಲೇಮ್ ಮಾಡ್ಕೊಂಬಿಡ್ರಿ, ಅಂದ್ರೆ ಪಡ್ಡು ಚಲೋ ಕ್ರಿಸ್ಪಾಗಿ ಬೇಯ್ತಾವ. ನೋಡ್ರಿ, ಎಷ್ಟು ಚಲೋ ಕ್ರಿಸ್ಪಿ ಇರುವಂಥ ಪಡ್ಡು ರೆಡಿ ಆಗೈತಿ. ಇದೇ ಥರ ನಿಮ್ಗೆ ಇನ್ನೊಂದು ಬ್ಯಾಚ್ ಮಾಡಿ ತೋರಿಸ್ತೀನಿ. ಆಮೇಲೆ ಪಡ್ಡು ಹಾಕುವಾಗ ಯಾವಾಗಿದ್ರೂ ನೆನ್ಪಿಟ್ಕೊರಿ, ತೆವಿ ಒಂದು ಸ್ವಲ್ಪ ಚಲೋ ತಂಗೆ ಕಾದಿರ್ಬೇಕು. ಗ್ಯಾಸ್ ಹೈ ಫ್ಲೇಮ್ ಇಟ್ಕೊಂಡು ಪಡ್ಡು ಹಾಕ್ರಿ. ಆಮೇಲೆ ಇದನ್ನು ಸ್ಟೀಮ್ ಕೊಟ್ಟ ಬೇಯಿಸ್ಬೇಕು, ಅಂದ್ರೆ ಚಲೋ ಬೇಯ್ತಾವ, ಚಲೋ ತಂಗೆ ಉಬ್ತಾವ್ರಿ. ಈ ಪಡ್ಡಿನ ಜೊತೆ ಯಾವಾಗಿದ್ರು ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಗ್ರೀನ್ ಚಟ್ನಿ ಇಲ್ಲ ರೆಡ್ ಚಟ್ನಿ ರೀ. ಆದರೆ ನಮ್ಮ ಮನೆಯೊಳಗೆ ನಾನು ಪಡ್ ಮಾಡಿದಾಗ ಯಾವಾಗಿದ್ರು ಶೇಂಗಾನ ಯೂಸ್ ಮಾಡಿ ಒಂದು ಸಾಂಬಾರು ಮಾಡ್ತೀನಿ. ನೆಕ್ಸ್ಟ್ ಬರುವಂಥ ವಿಡಿಯೋಸ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಸಾಂಬಾರು ವಿಡಿಯೋನು ಇದ್ರೊಳಗೆ ಹಾಕಿದೆ ಅಂತಂದ್ರೆ ಮತ್ತು ಭಾಳ ಲೆಂದಿ ಆಗ್ತೈತೆ ರೀ ವಿಡಿಯೋ. ಸೊ ಇದೇ ಥರ ನೀವು ನಿಮ್ಮ ಮನೆಯೊಳಗೆ ಪಡ್ ರೆಸಿಪಿನ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನಿಮಗೆ ಮತ್ತೆ ಬೇರೆ ಯಾವುದಾದ್ರೂ ರೆಸಿಪಿನ ನನಗೆ ಸಜೆಸ್ಟ್ ಮಾಡೋದಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ಬೋದು. ನನ್ನ ಓಲ್ಡ್ ರೆಸಿಪೀಸ್ ಭಾಳಷ್ಟು ಇದಾವೆ, ನೀವು ನನ್ನ ಚಾನೆಲ್ ಒಳಗೊಮ್ಮೆ ಚೆಕ್ಔಟ್ ಮಾಡಿರಿ. ನನ್ನ ನೀವು ಯೂಟ್ಯೂಬ್ ಒಳಗೆ ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಒಳಗೂ ಫಾಲೋ ಮಾಡ್ಬೋದು. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ID Shridevi Aduge ಅಂತ ಐತಿ, ಒಮ್ಮೆ ಚೆಕ್ಔಟ್ ಮಾಡಿರಿ. ಇನ್ಸ್ಟಾಗ್ರಾಮ್ ಒಳಗೆ ನಾನು ಆಲ್ವೇಸ್ ರೀಲ್ಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಈ ಥರ ಸಾಫ್ಟ್ ಇರುವಂಥ ಮತ್ತು Crispy ಇರುವಂಥ ಪಡ್ಡು ಬರೀ ಹೋಟೆಲ್ ಒಳಗೆ ಅಷ್ಟೇ ಸಿಗ್ತೈತಿ ಅಂತ ಅನ್ಕೋಬೇಡ್ರಿ, ನೀವು ಮನೆಯೊಳಗೆ ಟ್ರೈ ಮಾಡ್ಬೋದು. ನನ್ನ ಚಾನಲ್ನ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ರೆಸಿಪಿನ ಒಮ್ಮೆ ಲೈಕ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.